Justice for Atul ಇದೊಂದು ಕ್ಯಾಂಪೈನ್ ಇಂದು ರಾಷ್ಟ್ರದಾದ್ಯಂತ ಸಂಚಲನ ಸೃಷ್ಟಿಸಿದೆ. Bengaluru techie ಆತ್ಮಹತ್ಯೆ ಪ್ರಕರಣ ದೇಶದ ಗಮನ ಸೆಳೆದಿದೆ. ಕೌಟುಂಬಿಕ ಕಲಹಕ್ಕೆ ನೊಂದು ಉತ್ತರ ಪ್ರದೇಶದ ಯುವಕ ಹೆಂಡತಿಯ ಕಾಟಕ್ಕೆ ಬದುಕು ಕೊನೆಗೊಳಿಸಿಕೊಂಡಿದ್ದಾನೆ. ನಾಲ್ಕು ವರ್ಷದ ಮಗನನ್ನ ನೋಡೋಕೆ ಬಿಡದೆ ಮಾನಸಿಕವಾಗಿ ಗಂಡನಿಗೆ ಹೆಂಡತಿ ಟಾರ್ಚರ್ ಕೊಡ್ತಿದ್ಲು. ನಿರಂತರವಾಗಿ ಹಿಂಸೆಗೆ ಒಳಗಾದ ಅತುಲ್ ಡೆತ್ ನೋಟ್ ಬರೆದಿಟ್ಟು ವಿಡಿಯೋದಲ್ಲಿ ಪತ್ನಿ ಮತ್ತು ಆಕೆಯ ಕುಟುಂಬಸ್ಥರ ಕಿರುಕುಳ ಬಿಚ್ಚಿಟ್ಟಿದ್ದಾನೆ. ಭಾರತದಲ್ಲಿ ಅನಾದಿ ಕಾಲದಿಂದಲೂ ಮಹಿಳೆಗೆ ವಿಶೇಷವಾದ ಸ್ಥಾನಮಾನವಿದೆ. ಹೆಣ್ಣಿಗೆ ಗೌರವ, ಸಮಾನತೆ ಎಲ್ಲಿ ಸಿಗುತ್ತದೋ ಅಲ್ಲಿ ದೇವರು ನೆಲೆಸಿರ್ತಾನೆ ಎಂಬ ಮಾತಿದೆ. ಧರ್ಮ ಗ್ರಂಥಗಳಿಂದ ಹಿಡಿದು ಕಾನೂನಿನವರೆಗೂ ವಿಶೇಷ ಸೌಲಭ್ಯ ನೀಡಲಾಗಿದೆ. ಹೆಣ್ಣಿನ ಮೇಲಿನ ಶೋಷಣೆ ತಪ್ಪಿಸೋಕೆ ನಮ್ಮಲ್ಲಿ ಕಾನೂನು ಕಠಿಣಗೊಳಿಸಲಾಗಿದೆ. ಆದರೆ ಇದನ್ನೇ ಕೆಲ ಮಹಿಳೆಯರು ದುರ್ಬಳಕೆ ಮಾಡಿಕೊಳ್ತಿದ್ದಾರೆ. ಹೀಗೆ ಪತ್ನಿಯಿಂದ ನಿರಂತರವಾಗಿ ದೌರ್ಜನ್ಯಕ್ಕೆ ಒಳಗಾದ ಅತುಲ್ ಡೆತ್ ನೋಟ್ ಬರೆದಿಟ್ಟು ನ್ಯಾಯ ಕೊಡಿ ಅಂತ ವಿಡಿಯೋದಲ್ಲಿ ಗೋಗರ್ದು ಜೀವ ಬಿಟ್ಟಿದ್ದಾನೆ. ಉತ್ತರ ಪ್ರದೇಶ ಮೂಲದ ಟೆಕ್ಕಿ ಅತುಲ್ ಮತ್ತು ನಿಖಿತಾ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮದುವೆಯಾಗಿದ್ರು. ಇಬ್ಬರ ದಾಂಪತ್ಯಕ್ಕೆ ಮುದ್ದಾದ ಮಗ ಕೂಡ ಇದ್ದ. ಆದರೆ ದಿನಗಳು ಕಳೆದಂತೆ ಅದೇನಾಯ್ತೋ ಗೊತ್ತಿಲ್ಲ, ಇಬ್ಬರ ದಾಂಪತ್ಯದಲ್ಲಿ ಬಿರುಕು ಬಿಟ್ಟಿತ್ತು. ತನ್ನ ತಾಯಿ ಹಾಗೂ ಸಹೋದರನ ಕುಮ್ಮಕ್ಕಿನಿಂದ ಪತಿ Atul Subhash ವಿರುದ್ಧ ನಿಖಿತಾ ಸುಳ್ಳು ದೂರು ದಾಖಲಿಸಿದ್ಲು ಅಂತ ಆರೋಪಿಸಲಾಗಿದೆ. ಆರೋಪಿಗಳು ಅತುಲ್ ಸುಭಾಷ್ಗೆ ಪುತ್ರನ ಭೇಟಿಗೂ ಅವಕಾಶ ನೀಡದೆ ಮೂವತ್ತು ಲಕ್ಷಕ್ಕೆ ಬೇಡಿಕೆ ಇಟ್ಟಿದ್ರು ಅಂತ ದೂರಲಾಗಿದೆ. ಹಣದ ದಾಹಕ್ಕೆ ಬಿದ್ದಿದ್ದ ಹೆಂಡತಿ ನಿಖಿತಾ ಗಂಡ ಅತುಲ್ ವಿರುದ್ಧ ಒಂದಲ್ಲ ಎರಡಲ್ಲ ಬರೋಬ್ಬರಿ ಹತ್ತಕ್ಕೂ ಹೆಚ್ಚು ಪ್ರಕರಣ ದಾಖಲಿಸಿದ್ಲು. ಅಷ್ಟೇ ಅಲ್ಲ, ವಿಚ್ಛೇದನ ಕೋರಿ ಅರ್ಜಿ ಸಲ್ಲಿಸಿದ್ದ ನಿಖಿತಾ ಪ್ರತಿ ತಿಂಗಳು ಎರಡೂವರೆ ಲಕ್ಷ ರೂಪಾಯಿ ಪರಿಹಾರ ನೀಡುವಂತೆ ಆದೇಶಿಸುವುದರಲ್ಲಿತ್ತು ಎನ್ನಲಾಗಿದೆ. ಇದಿಷ್ಟೇ ಆಗಿದ್ರೆ ಅತುಲ್ ಆತ್ಮಹತ್ಯೆ ಮಾಡಿಕೊಳ್ತಿರ್ಲಿಲ್ವೇನೋ. ಆದ್ರೆ ಕೋರ್ಟು ಕೇಸು, ಹೆಂಡತಿಯ ಹಣದ ದಾಹಕ್ಕೆ ಸಿಲುಕಿದ ಪತಿರಾಯ ತನ್ನ ಮೇಲಾದ ದೌರ್ಜನ್ಯಗಳ ಕುರಿತು ವಿಡಿಯೋದಲ್ಲಿ ವಿವರಿಸಿ ನೇಣಿಗೆ ಕೊರಳೊಡ್ಡಿದ್ದಾನೆ. ಒಂದೆಡೆ ಹೆಂಡತಿಯ ದೌರ್ಜನ್ಯವಾದ್ರೆ ಮತ್ತೊಂದೆಡೆ ಕೋರ್ಟ್ ಕೇಸ್ನಿಂದಲೂ ಕಂಗಾಲಾಗಿದ್ದಾನೆ. ಕೇಸ್ಗಳು ದಾಖಲಾದ ಮೇಲೆ ಬೆಂಗಳೂರಿನಿಂದ ಉತ್ತರ ಪ್ರದೇಶದ ನ್ಯಾಯಾಲಯಕ್ಕೆ ಅಲೆದಾಡೋ ಕಾಯಕ ಆಗಿತ್ತು ಅಂತ ಆರೋಪಿಸಿದ್ದಾನೆ. ಅಷ್ಟೇ ಅಲ್ಲ, ಕೋರ್ಟ್ಗೆ ಹಾಜರಾದ ಸಂದರ್ಭದಲ್ಲಿ ಹೆಂಡತಿ ಸೆಟಲ್ಮೆಂಟ್ಗಾಗಿ ಪತಿ ಮುಂದೆ ಡಿಮ್ಯಾಂಡ್ ಮಾಡಿದ್ಲು ಎನ್ನಲಾಗಿದೆ. ಮೂರು ಕೋಟಿ ರೂಪಾಯಿ ಕೊಡು, ಇಲ್ದಿದ್ರೆ ಬದುಕಿರ್ಬೇಡ ಅಂತ ನಿಂದಿಸಿದ್ಲು ಎನ್ನಲಾಗ್ತಿದೆ.
ಇದರಿಂದ ಮಾನಸಿಕವಾಗಿ ಹಾಗೂ ದೈಹಿಕವಾಗಿ ನೊಂದು Atul Subhash ಆತ್ಮಹತ್ಯೆಗೆ ಶರಣಾಗಿದ್ದಾನೆ. ಪತ್ನಿ ನಿಖಿತಾ ಹಾಗೂ ಆಕೆಯ ಕುಟುಂಬದವರ ಮಾನಸಿಕ ಕಿರುಕುಳ, ದೌರ್ಜನ್ಯದ ಜೊತೆಗೆ ನ್ಯಾಯಾಧೀಶರ ಭ್ರಷ್ಟಾಚಾರ, ಪಕ್ಷಪಾತದ ಕುರಿತಾಗಿಯೂ ಡೆತ್ ನೋಟ್ನಲ್ಲಿ ಬರೆಯಲಾಗಿದೆ. ಸುಪ್ರೀಂ ಕೋರ್ಟ್, ಹೈಕೋರ್ಟ್ಗೂ ಮನವಿ ಮಾಡಿರುವ ಅತುಲ್ ಪುರುಷರ ಮೇಲಿನ ದೌರ್ಜನ್ಯವನ್ನ ಬಿಚ್ಚಿಟ್ಟಿದ್ದಾನೆ. ಗಂಡಸರಿಗೆ ನ್ಯಾಯ ಅನ್ನೋದು ಈ ದೇಶದಲ್ಲಿ ಇಲ್ವಾ ಅಂತ ಕಣ್ಣೀರಿಟ್ಟಿದ್ದಾನೆ. ಪತ್ನಿ ಕಿರುಕುಳದಿಂದಾಗಿ ಡೆತ್ ನೋಟ್ ಬರೆದಿಟ್ಟು ಆತ್ಮಹತ್ಯೆಗೆ ಶರಣಾದ ಟೆಕ್ಕಿ ಅತುಲ್ ಪ್ರಕರಣ ಮಾರತಹಳ್ಳಿ ಪೊಲೀಸರು ಎಫ್ಐಆರ್ ದಾಖಲಿಸಿದ್ದಾರೆ. ಮತ್ತೊಂದೆಡೆ ಸೋಷಿಯಲ್ ಮೀಡಿಯಾದಲ್ಲಿ ಜಸ್ಟಿಸ್ ಫಾರ್ ಅತುಲ್ ಕ್ಯಾಂಪೈನ್ ಜೋರಾಗಿದೆ. ಗಂಡಸರ ಮೇಲೆ ನಡೆಯುತ್ತಿರುವ ದೌರ್ಜನ್ಯಗಳಿಗೆ ಕುರಿತು ಧ್ವನಿ ಎತ್ತಲಾಗಿದೆ. ಕಾನೂನು ಹೆಸರಲ್ಲಿ ಶೋಷಣೆ ಮಾಡುವ ಹೆಂಗಸರ ವಿರುದ್ಧ ಆಕ್ರೋಶ ಭುಗಿಲೆದ್ದಿದೆ. ಈ ಪ್ರಕರಣ ಇದೀಗ ರಾಷ್ಟ್ರ ಮಟ್ಟದಲ್ಲಿ ಸುದ್ದಿಯಾಗಿದೆ.